ಎಲ್ಲರಿಗೂ ನನ್ನ ಚಾನಲಿಗೂ ಸ್ವಾಗತ. ಈ ವಿಡಿಯೋ ಕೊನೆ ತನಕ ನೋಡ್ರಿ. ಈ ದೇವಸ್ಥಾನ ಒಳಗ ರಾತ್ರಿ ಯಾರು ಇಲ್ಲಿ ಸ್ಟೇ ಮಲಗೋದು ಅಥವಾ ಇರುವುದು ಮಾಡ್ತಾರಲ್ಲ, ಅವರು ತೀರಿ ಹೋತಾರ ಅಂತ ಹೇಳಿ ಹೇಳ್ತಾರೆ. ಈ ದೇವಸ್ಥಾನ ಹೆಸರು ಶ್ರೀ ಕೌಂಟಗಿ ಮರಿಯಮ್ಮ ದೇವಿ ದೇವಸ್ಥಾನ, ಸುಕ್ಷೇತ್ರ ಬಸವಪಟ್ಟಣ ಅಂತ ಹೇಳಿ. ಈ ದೇವಸ್ಥಾನ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಈ ದೇವಿದು ತುರ್ಬುಕ ಇಲ್ಲಿ ಪೂಜೆ ಮಾಡ್ತಾರೆ. ಇದೆ ನೋಡ್ರಿ, ನೋಡತ್ರಲ್ಲ. ಇಲ್ಲಿ ಇರುವ ಜನ ಏನು ಹೇಳ್ತಾರ ಅಂದ್ರ ನೋಡ್ರಿ ಇಲ್ಲಿ. 500 ವರ್ಷ ಹಳೆ ತಲತಲಾಂತರನಿಂದ ಈ ದೇವಿಗೆ ಪೂಜೆ ಮಾಡ್ತಾರ ಅಂತ. ಆದರೆ ಇಲ್ಲಿ ನಂಬಿಕೆ ಏನು ಮಾಡ್ತಾರ ಅಂತ, ಇಲ್ಲಿ ಯಾರೂ ರಾತ್ರಿ ಸ್ಟೇ ಮಲಗೋದು, ಉಳ್ಕೋದು, ಇರೋದು ಮಾಡಬಾರ್ದು. ನೋಡ್ಲತ್ತಿರಲ್ಲ ನೋಡಿ, ನಾನು ನೋಡಿದ್ದು, ಹೋಗಿ ಬಂದೆವು, ದರ್ಶನ ಮಾಡಿ ಬಂದೆವು. ಹಗಲತ್ತು ಹೋಗ್ಬರ್ರಿ. ಹಾಂ, ದೇವಿ ಊರ ಕಡೆ ಮುಖ ಮಾಡಿ ಕುಂತಾರ ಅಂತ. ಆದರೆ ಪೂಜೆ ಮಾಡುವುದು ತುರ್ಬುಕ, ಕೂದಲಿಂದ ಸಿಂಬಿಗೆ. ಯಾರೇ ಇದ್ದರೂ ಡೇ ಒಳಗ ಹಗಲತ್ತ ಹಗಲು ಹಗಲತ್ತ ಬಂದು ಪೂಜೆ ಮಾಡಿ ದೇವಿ ದರ್ಶನ ಮಾಡಿಕೊಂಡು ಹೋಗ್ತಾರೆ.
ಈ ದೇವಸ್ಥಾನ ಇರುವುದು ನಮ್ಮ ಕಲಬುರಗಿ ಜಿಲ್ಲೆ, ಫರಹತಾಬಾದ್ ತಾಲೂಕ, ಮುಕ್ಕಾಮ ಬಸವಪಟ್ಟಣ ಅಂತ ಹೇಳಿ ಒಂದು ಊರ ಬರ್ತದೆ ರೀ. ಈ ಊರೊಳಗೆ ದೇವಸ್ಥಾನ ಅದ ರೀ. ಕಲಬುರಗಿಯಿಂದ ಹೋಗ್ಬೇಕಾದ್ರೆ ರೀ ಬಸವಪಟ್ಟಣಗ ಒಂದು 40 ಕಿಲೋಮೀಟ್ರ್ ಡಿಸ್ಟೆನ್ಸ್ ಒಳಗೆ ಬರ್ಬೋದು ರೀ ಅಂದಾಜ. ಇವತ್ತು ನಾನು ನಿಮಗೆ ಕೊಟ್ಟಂಥ ಮಾಹಿತಿ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಶ್ರೀ ಕೌಂಟಗಿ ಮರಿಯಮ್ಮ ದೇವಿ ದೇವಸ್ಥಾನ, ಸುಕ್ಷೇತ್ರ ಬಸವಪಟ್ಟಣ. ಈ ವಿಡಿಯೋ ಕೊನೆ ತನಕ ನೋಡ್ರಿ. ಧನ್ಯವಾದಗಳು. ಶುಭವಾಗಲಿ. ಶರಣು ಶರಣಾರ್ಥಿ. ಫಾಲೋ ಮಾಡ್ರಂಗೆ. Thank you for watching. ಶರಣು ಶರಣಾರ್ಥಿ. ಓಂ ನಮಃ ಶಿವಾಯ.